ಕುದುರೆ ವ್ಯಾಪಾರ ಶುರುವಾಗಿದೆ.
ಅವೆಲ್ಲ ಸುಮ್ಮನೆ ರೀ ಈ ಬಿಜೆಪಿಯವರು. ನಾನು ಬಿಜೆಪಿಲಿದ್ದೀನಪ್ಪ, ನಾನು ಬಿಜೆಪಿ MLC ಇದ್ದೀನಿ. ಇವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? JDSನವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? ಏನು ಒಂದೇ ಪಾರ್ಟಿನಾ? ಅವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ಹಲವಾರು ದಾರಿಗಳನ್ನ ಎಲ್ಲರೂ ಹುಡುಕ್ತಾರೆ. ಅದರೇನು ವಿಶೇಷ ಏನಿದೆ?
ಕುದುರೆ ವ್ಯಾಪಾರ ಶುರುವಾಗಿದೆ.
ಅವೆಲ್ಲ ಸುಮ್ಮನೆ ರೀ ಈ ಬಿಜೆಪಿಯವರು. ನಾನು ಬಿಜೆಪಿಲಿದ್ದೀನಪ್ಪ, ನಾನು ಬಿಜೆಪಿ MLC ಇದ್ದೀನಿ. ಇವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? JDSನವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? ಏನು ಒಂದೇ ಪಾರ್ಟಿನಾ? ಅವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ಹಲವಾರು ದಾರಿಗಳನ್ನ ಎಲ್ಲರೂ ಹುಡುಕ್ತಾರೆ. ಅದರೇನು ವಿಶೇಷ ಏನಿದೆ?
ಕುದುರೆ ವ್ಯಾಪಾರ ಶುರುವಾಗಿದೆ.
ಅವೆಲ್ಲ ಸುಮ್ಮನೆ ರೀ ಈ ಬಿಜೆಪಿಯವರು. ನಾನು ಬಿಜೆಪಿಲಿದ್ದೀನಪ್ಪ, ನಾನು ಬಿಜೆಪಿ MLC ಇದ್ದೀನಿ. ಇವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? JDSನವ್ರು ಯಾವ್ಯಾವ ಥರ ಆಟ ಆಡಿಲ್ವಾ? ಏನು ಒಂದೇ ಪಾರ್ಟಿನಾ? ಅವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ಹಲವಾರು ದಾರಿಗಳನ್ನ ಎಲ್ಲರೂ ಹುಡುಕ್ತಾರೆ. ಅದರೇನು ವಿಶೇಷ ಏನಿದೆ?